ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ISRO ಮಾಜಿ ಅಧ್ಯಕ್ಷ U R Rao ಇಂದು ನಿಧನ. ಹೌದು, ಜುಲೈ 24ರ ಸಂಜೆ Hebbal ದಲ್ಲಿ U R Rao ಅಂತ್ಯಕ್ರಿಯೆ. ಇಂದು ಬೆಳಗ್ಗೆ ಹೃದಯ ಸಂಬಂಧಿ ಕಾಯಿಲೆಯಿಂದ ವಿಧಿವಶರಾದ ISRO ಮಾಜಿ ಅಧ್ಯಕ್ಷ 85 ವರ್ಷದ U R Rao ಅವರ ಅಂತ್ಯಕ್ರಿಯೆ ಇಂದು ಸಂಜೆ 5 ಗಂಟೆಗೆ Bengaluru ಇನ Hebbal ದಲ್ಲಿರುವ SP ಚಿತಾಗಾರದಲ್ಲಿ ನಡೆಯಲಿದೆ. ಇಂದು ಬೆಳಗಿನ ಜಾವ 2:55 ಸುಮಾರಿಗೆ ಇಹಲೋಕ ತ್ಯಜಿಸಿದ ಬಾಹ್ಯಾಕಾಶ ಲೋಕದ ದಿಗ್ಗಜ U R Rao ಪತ್ನಿ ಯಶೋಧ ರಾವ್, ಪುತ್ರ ಮದನ್ ರಾವ್, ಪುತ್ರಿ ಮಾಲಾ ರಾವ್ ಅವರನ್ನ ಅಗಲಿದ್ದಾರೆ. ಈಗಾಗಲೇ ಇಂದಿರಾ ನಿವಾಸದಲ್ಲಿರುವ ಅವರ ನಿವಾಸದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗಿದೆ. ISRO ದಲ್ಲಿ ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿದ್ದ U R Rao ಭಾರತೀಯ ಬಾಹ್ಯಾಕಾಶ ಲೋಕಕ್ಕೆ ನೀಡಿದ ಕೊಡುಗೆಯನ್ನ ಮನಗಂಡು ಭಾರತ ಸರ್ಕಾರ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. U R Rao ಅವರ ನಿಧನದ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮ Oneindia Kannada ದ ಪರವಾಗಿ U R Rao ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೋತೀವಿ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.